Ayodhya Airport ಒಳಗಡೆ ಬಂದ ತಕ್ಷಣ ನಮ್ಮ ಕಣ್ಣು ಮನ ಸೆಳೆಯೋದು ಈ ಚಿತ್ರಗಳು. ಅಂದರೆ ಶ್ರೀರಾಮನ ಬಾಲಲೀಲೆಗಳು, ಆಮೇಲೆ ಅವರ ವಿದ್ಯಾಭ್ಯಾಸ, ಆಮೇಲೆ ಸೀತಾ ಸ್ವಯಂವರ, ಆಮೇಲೆ ವನವಾಸಕ್ಕೆ ಹೋಗೋದು, ಮತ್ತು ಶ್ರೀರಾಮನ ಪಟ್ಟಾಭಿಷೇಕ, ಇವೆಲ್ಲದನ್ನು ಒಂದೇ ಗೋಡೆಯಲ್ಲಿ ಸುಂದರವಾಗಿ ಚಿತ್ರಿಸಿದ್ದಾರೆ. ಆಮೇಲೆ ಹಾಗೇ ತಿರುಗಿದ್ರೆ ಆ ತ್ರೇತಾಯುಗದ ವೈಭವವನ್ನು ತೋರಿಸ್ತಾರೆ. ಬರೀ ಈ ಕಲಾವಿದನ ಕಲ್ಪನೆಯಲ್ಲಿ ಈ ಚಿತ್ರನ ನೋಡಲಿಕ್ಕೆ ಇಷ್ಟು ಸುಂದರವಾಗಿದೆ ಅಂದರೆ ಆ ನಿಜವಾದ ಆ ಚಿತ್ರಣ ಇನ್ನೂ ಹೇಗಿದ್ದಿರ್ಬೋದು. ಶ್ರೀರಾಮಚಂದ್ರ, ಸೀತಾಮಾತೆ, ಲಕ್ಷ್ಮಣ, ಭರತ, ಶತ್ರುಘ್ನ, ಹನುಮಂತ ಸಮೇತರಾಗಿ ಬರ್ತಾ ಇರೋದು ಅಯೋಧ್ಯೆ ಜನರು. ಅವತ್ತಿನ ಕಾಲದಲ್ಲಿ ನೀವು ದೂರ ದೂರದವರೆಗೂ ಗಮನಿಸ್ಬೋದು. ಇದೊಂದು ಚಿತ್ರ ಸಾಕು ನಮ್ಮ ಕಣ್ಣು ಮನ ತುಂಬಿಸ್ಲಿಕ್ಕೆ. ಇಲ್ಲಿರೋ ಎಲ್ಲ ಗಾಜಿನ ಗೋಡೆಗಳ ಮೇಲೂ ಈ ಸುಂದರವಾದ ಪೇಂಟಿಂಗ್ಗಳು. ಸೊ ಇದು ಬರೀ ಆರಂಭ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜೈ ಶ್ರೀರಾಮ್.